ಧಾರವಾಡದ ಸ್ಮಶಾನ ಭೂಮಿಯನ್ನು ಹದ್ದುಬಸ್ತು ಮಾಡಿಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಜಿಲ್ಲಾ ಮಹಿಳಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಧಾರವಾಡ ಜಿಲ್ಲಾ ಮಹಿಳಾ ಪ್ರಧಾನ ಸಂಚಾಲಕಿ ಶ್ರೀಮತಿ ಶಕುಂತಲಾ ವಾಲಿಕರ್ ಇವರ ವತಿಯಿಂದ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡದಲ್ಲಿರುವಂತಹ ಹೊಸ ಯಲ್ಲಾಪುರದಲ್ಲಿರುವಂತಹ ರುದ್ರಭೂಮಿಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹೆಣ ಹೂಳಲು ಸ್ಥಳವೇ ಇಲ್ಲದಂತಾಗಿದ್ದು, ದಲಿತರಿಗೆ ಹೆಣ ಹೂಳಲು ಎಲ್ಲಿಂದ ಎಲ್ಲಿವರೆಗೆ ಇದೆ ಎಂದು ಅರಿಯಲು ಸ್ಮಶಾನದಲ್ಲಿ ಸ್ಥಳವನ್ನು ಹದ್ದುಬಸ್ತು ಮಾಡಿಕೊಡಲು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಬೇಕೆಂದು ಮಹಿಳಾ ಒಕ್ಕೂಟದಿಂದ ಮನವಿಯನ್ನು ಮಾಡಲಾಯಿತು. ಈ ಹೋರಾಟದಲ್ಲಿ ಗೌರಮ್ಮ ಪರ್ಸನ್ನವರ್, ನಿಂಗಮ್ಮ ಬೆನ್ನಪ್ಪನವರ್, ಚೆನ್ನಮ್ಮ ಮಾದರ್, ಸಾವಕ್ಕ ಆಡಿನ್, ಗೋರತಿ ಗೋಸಾವಿ, ಜಾನಕಿ ಪಾರಿದ್, ಖಾನ್ಬಾಯಿ, ಬಸಂತಿ ಗೋಸಾವಿ, ಲೀಲಾ ಬಾನು, ಗಂಗವ್ವ, ರತ್ನವ್ವ ಮಲೇದಿ, ಶಾಂತವ್ವ ಮಲ್ಲೇಡಿ, ಬೇಗಂ ಮಂಜುಳಾ, ಶೇಖವ್ವ ತಳವಾರ್, ಗಿರ್ಜವ್ವ ಹುಬ್ಬಳ್ಳಿ, ನೀಲವ್ವ ತಳವಾರ್, ಮೈನಾ ಜಮುನಾ ಗೋಸಾವಿ ಹಲವಾರು ಮಹಿಳೆಯರು ಸೇರಿಕೊಂಡು ಮನವಿ ಮಾಡಲಾಯಿತು. ವರದಿ Basavaraj Hubballi, news forty three India.